ನಮಸ್ಕಾರ ಎಲ್ಲರಿಗೂ ಆರ್ ಸಿ ಬಿಗೆ ವಿಶ್ವದ ನಂಬರ್ ಒನ್ ಬೌಲರ್ ಎಂಟ್ರಿ ಇನ್ನು ಆರ್ ಸಿ ಬಿ ತಂಡ ಎರಡನೇ ಪಿಕ್ ಅನ್ನ ಈಗ ನ್ಯೂಜಿಲೆಂಡ್ನ ಫಾಸ್ಟ್ ಬೌಲರ್ ಆದ Jacob Duffy ಅವರನ್ನ ಪರ್ಚೇಸ್ ಮಾಡಿದೆ ಬಟ್ ಈ ಒಂದು ಮಿನಿ ಆಕ್ಷನ್ ಅಲ್ಲಿ ಆರ್ ಸಿ ಬಿ ಇದು Josh hazzelwood ಅವರಿಗೆ ಒಂದು ಬ್ಯಾಕಪ್ ಪ್ಲೇಯರ್ ಆಗಿ ನಾವು ಈ Jacob Duffy ಅವರನ್ನ ನೋಡಬಹುದು ಬಟ್ ಇವರ ಸ್ಟಾರ್ಟ್ ಆಗಿದೆ ಬಟ್ ಇವ್ರದ್ದು ಪಿಕ್ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೀನಿ ಇನ್ನು ಟಿ ಟ್ವೆಂಟಿ ಕೆರಿಯರ್ನಲ್ಲಿ ನೂರ ಐವತ್ತಾರು ಪಂದ್ಯ ಆಡಿರುವ Jacob Duffy ಅವರು ನೂರ ಎಪ್ಪತ್ತೆಂಟು ವಿಕೆಟ್ ಪಡೆದಿದ್ದಾರೆ ಹದಿನೆಂಟಕ್ಕೆ ಐದು ಪಡೆದದ್ದು ಇವ್ರದ್ದು ಬೆಸ್ಟ್ ಆದರೆ ಇಲ್ಲಿ ಏಟ್ ಎಕಾನಮಿಯಲ್ಲಿ ಬೌಲ್ ಮಾಡಿದ್ರು ಬಟ್ ಇದು ನ್ಯೂಜಿಲೆಂಡ್ ಫಾಸ್ಟ್ ಬೌಲರ್ ತೆಗೆದುಕೊಂಡದ್ದು ಆರ್ ಸಿ ಬಿಗೆ ಇಲ್ಲಿ ಒಂದು ಒಳ್ಳೆಯ ಪಿಕ್ ಅಂತಾನೆ ಹೇಳ್ಬೋದು Josh hazzelwood ಆಲ್ರೆಡಿ ನಮ್ಮ ತಂಡದಲ್ಲಿ ಇದ್ದಾರೆ ಬಟ್ ಅವರಿಗೆ ಬ್ಯಾಕಪ್ ಬೌಲರ್ ಆಗಿ ನಾವು ಈ ಒಂದು Jacob Duffy ಅವರನ್ನ ನೋಡ್ಬೋದು ಒಂಥರ ಬೆಂಕಿ ಫಾರ್ಮ್ನಲ್ಲಿ ಕೂಡ ಇವರು ಈಗ ಸದ್ಯಕ್ಕೆ ಇದ್ದಾರೆ ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರನನ್ನ ಆರ್ ಸಿ ಬಿ ಖರೀದಿಸಿದ್ದು ಒಂಥರ ಗುಡ್ ನ್ಯೂಸ್ ಇದು ಏನಪ್ಪ ಅಂದ್ರೆ ಮಿನಿ ಆಕ್ಷನ್ ಅಲ್ಲಿ ಆರ್ ಸಿ ಬಿ ವೆಂಕಟೇಶ್ ಅಯ್ಯರ್ ಅವರನ್ನ ಏಳು ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರೆ ಈಗ Jacob Duffy ಅವರನ್ನ ಎರಡು ಕೋಟಿ ರೂಪಾಯಿಗೆ ಖರೀದಿ ಮಾಡಿದೆ ಇದು ಒಂಥರ ಬೆಂಕಿ ಚಾಯ್ಸ್ ಅಂತಾನೆ ಇಲ್ಲಿ ಹೇಳ್ಬೋದು ಹಾಗೆ ನಿಮಗೆ Jacob Duffy ಅವರನ್ನ ಖರೀದಿ ಮಾಡಿದ್ದು ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಹಾಗೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ thank you.